ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿಮ್ಗೇನು ಈ ಸುದ್ದಿಯನ್ನು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ ಅಷ್ಟು ಸಾಮಾನ್ಯವಾಗಿರುವಂತಹದ್ದಲ್ಲ, ಇದು ಬಹಳ ಮಹತ್ವಪೂರ್ಣವಾಗಿರುವಂತಹ ಸುದ್ದಿಯಾಗಿದೆ. ಅದಕ್ಕಾಗಿ ಇದನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಸೊ ಗೆಳೆಯರೇ, ಏನಾಗಿದೆ ಅಂದರೆ ಈ Russia ದ ಇಂಜಿನಿಯರಿಂಗ್ ಎಕ್ಸ್ಪೋರ್ಟು ಭಾರತದಲ್ಲಿ ಹೆಚ್ಚಾಗುತ್ತಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಕೇವಲ ಡಿಸೆಂಬರ್ ತಿಂಗಳೊಳಗೆ ನಾವು ಈ ಇಂಜಿನಿಯರಿಂಗ್ ಗೂಡ್ಸನ್ನು, ಅಂದರೆ ಇಂಜಿನಿಯರಿಂಗ್ಗೆ ಬೇಕಾಗಿರುವಂತಹ ಸಾಮಾನುಗಳನ್ನು ಎರಡು ಪಟ್ಟರಷ್ಟು ಹೆಚ್ಚು ಎಕ್ಸ್ಪೋರ್ಟನ್ನು Russia ಗೆ ನಾವು ಮಾಡಿದ್ದೇವೆ. ಯಾಕಂದರೆ ಕಳೆದ ವರ್ಷ ಆರುನೂರು ಮಿಲಿಯನ್ ಡಾಲರ್ಗೆ ನಾವು ಈ ಇಂಜಿನಿಯರಿಂಗ್ ಗೂಡ್ಸನ್ನು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಈ ವರ್ಷ Russia ಗೆ ಕೇವಲ ಡಿಸೆಂಬರ್ವರೆಗೂ ಒಂದು ಬಿಲಿಯನ್ ಡಾಲರ್ಗಿಂತ ಹೆಚ್ಚಿನ ಗೂಡ್ಸನ್ನು ಎಕ್ಸ್ಪೋರ್ಟ್ ಮಾಡಿದ್ದೀವಿ. ಹಾಗೂ ಈ ಅಂಕಿಅಂಶ ಕೇವಲ ಡಿಸೆಂಬರ್ವರೆಗೂ ಅಷ್ಟೇ ಇರುವಂತಹದ್ದಾಗಿದೆ. ಆ್ಯಕ್ಚುಲಿ ನಮ್ಮ ಫೈನಾನ್ಷಿಯಲ್ ಇಯರ್ ಮೂವತ್ತೊಂದು ಮಾರ್ಚ್ವರೆಗೂ ನಡೆಯುತ್ತದೆ. ಅಂದರೆ ನಮ್ಮ ಹತ್ತಿರ ಜನವರಿ, ಫೆಬ್ರವರಿ ಹಾಗೂ ಇನ್ನು ಪೂರ್ತಿ ಮಾರ್ಚ್ ಬಾಕಿ ಉಳಿದಿದೆ. ಆದ್ದರಿಂದ ಈ ಅಂಕಿಅಂಶವನ್ನು ನಾವು ಒಂದೂವರೆ ಬಿಲಿಯನ್ ಡಾಲರ್ವರೆಗೂ ತಲುಪಿಸಬಹುದು. ಹಾಗೆಯೇ ಈ ಮುಂದಿನ ಸುದ್ದಿಯನ್ನು ಕೇಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಯಾಕಂದ್ರೆ ಈ ಸುದ್ದಿಯಿಂದ ಅಮೆರಿಕ ಹಾಗೂ ಚೀನಾಗೆ ದೊಡ್ಡ ಪ್ರಮಾಣದಲ್ಲಿ ಆಘಾತವಾಗುವಂತಹದ್ದಾಗಿದೆ. ಹೀಗೆ ಯಾಕೆ ಅನ್ನೋದ್ರ ಬಗ್ಗೆ ಸ್ವತಃ ಈ ಸುದ್ದಿಯನ್ನ ನಿಮ್ಮ ಸ್ಕ್ರೀನ್ ಮೇಲೆ ನೀವು ನೋಡಬಹುದು. ರಿಪೋರ್ಟ್ ಒಂದು ಏನು ಹೊರಬಂದಿದೆ ಅಂದ್ರೆ, ಈ ವರ್ಷ Russia ಗೆ ಭಾರತದ ಎಕ್ಸ್ಪೋರ್ಟ್ ಆಲ್ ಟೈಮ್ ಹೈ ಆಗಿ ಹೋಗಲಿದೆ. ಅಂದ್ರೆ ಇತಿಹಾಸದಲ್ಲಿಯೇ ಭಾರತವು ಇಲ್ಲಿಯವರೆಗೂ ಇಷ್ಟೊಂದು ಸಾಮಾನುಗಳನ್ನ Russia ಗೆ ಎಂದಿಗೂ ಮಾರಿದ್ದಿಲ್ಲ, ಯಾವತ್ತಿಗೂ ಅವರ ಮಾರ್ಕೆಟಲ್ಲಿ ಇಷ್ಟು ಎಕ್ಸ್ಪೋರ್ಟ್ ಮಾಡಿದ್ದಿಲ್ಲ. ಆದರೆ ಈ ವರ್ಷ ನಾವು ಅದನ್ನ ಮಾಡುವುದಕ್ಕೆ ಹೋಗ್ತಾ ಇದ್ದೀವಿ. ಆಕ್ಚುಲಿ ಏನು ಊಹಿಸಲಾಗಿದೆ ಅಂದ್ರೆ, ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೈನಾನ್ಷಿಯಲ್ ಇಯರ್ವರೆಗೂ, ಅಂದ್ರೆ ಈ ವರ್ಷ ಮಾರ್ಚ್ ಮೂವತ್ತೊಂದಕ್ಕೆ ಇದು ಕೊನೆ ಆಗ್ತದೆ. ಅಂದ್ರೆ ಮುಂದಿನ ತಿಂಗಳು ಅಲ್ಲಿವರೆಗೂ Russia ಗೆ ಭಾರತದ ಈ ಎಕ್ಸ್ಪೋರ್ಟ್ ನಾಲ್ಕು ಬಿಲಿಯನ್ ಡಾಲರ್ನ ದಾಟಿ ಹೋಗಿರಲಿದೆ. ಅಂದ್ರೆ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿ ಹೆಚ್ಚಿನ ಸಾಮಾನುಗಳು ನಾವು Russia ಗೆ ಎಕ್ಸ್ಪೋರ್ಟ್ ಮಾಡಿಬಿಟ್ಟಿರುತ್ತೇವೆ. ಹಾಗೇನೆ ಎಲ್ಲಕ್ಕಿಂತ ಮಹತ್ವವಾದ ವಿಷಯ ಏನಂದ್ರೆ, ನಿಮಗೆ ಅನ್ನಿಸ್ತಾ ಇರಬಹುದು ನಾಲ್ಕು ಬಿಲಿಯನ್ ಡಾಲರ್ ಅಷ್ಟೇನಾ? ಆದರೆ ಗೆಳೆಯರೇ, ಇದರಲ್ಲಿ ಆಗುವಂತ ಪೇಮೆಂಟ್ ಅನ್ನ ಭಾರತೀಯ ರೂಪಾಯಿಯಲ್ಲೇ ಸೆಟಲ್ ಮಾಡಲಾಗುವುದು. ಹಾಗೂ ಭಾರತದ ರೂಪಾಯಿಗೆ ಇದೊಂದು ಬಹಳ ದೊಡ್ಡ ವಿಷಯವಾಗಿದೆ. ಯಾಕಂದ್ರೆ ಭಾರತದ ರೂಪಾಯಿಯು ಇದರಿಂದ ನಾಲ್ಕು ಬಿಲಿಯನ್ ಡಾಲರ್ನ ಸರ್ಕ್ಯುಲೇಷನ್ ಅಲ್ಲಿ ಬಂದ್ಬಿಡ್ತದೆ. ಹಾಗೂ ಬೃಹತ್ ಪ್ರಮಾಣದಲ್ಲಿ ಭಾರತದ ರೂಪಾಯಿ ಅಂತ ಕರೆನ್ಸಿಗೆ ಸರ್ಕ್ಯುಲೇಷನ್ ಅಲ್ಲಿ ಬರೋದು ಅಂದ್ರೆ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗುವುದು. ಇದರರ್ಥ ಇದರ ವ್ಯಾಲ್ಯೂ ಅಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಳವಾಗಬಹುದು. ಆದಾಗ್ಯೂ ನಿಮ್ಮ ಪ್ರಶ್ನೆ ಇರಬಹುದು, ಅವರು ಭಾರತದ ರೂಪಾಯಿಯಲ್ಲಿ ಪೇಮೆಂಟ್ ಅನ್ನು ಯಾಕೆ ಮಾಡ್ತಾರೆ? ಸೊ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಭಾರತವು ಕಳೆದ ಮೂರು ವರ್ಷದಲ್ಲಿ Russia ದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡುತ್ತಿದೆ. ನಾವು Russia ದಿಂದ ಖರೀದಿ ಮಾಡುವಂತಹ ಆ ಕಚ್ಚಾ ತೈಲದ ಬದಲಿಗೆ ಅದರ ಕೆಲವು ಪೇಮೆಂಟ್ ಅನ್ನ ನಾವು ಭಾರತೀಯ ರೂಪಾಯಿಯಲ್ಲೇ ಮಾಡುತ್ತಿದ್ದೇವೆ. ಸೊ ಇದರಿಂದ Russia ದ ಹತ್ತಿರ ದೊಡ್ಡ ಪ್ರಮಾಣದಲ್ಲಿ ಭಾರತದ ರೂಪಾಯಿ ಇದೆ. ಇಂಥದ್ರಲ್ಲಿ ಆಗ ನಾವು ಕಚ್ಚಾ ತೈಲದ ಒಪ್ಪಂದ ಅಥವಾ ನಮ್ಮ ದೇಶದಲ್ಲಿ ಸಾಮಾನುಗಳನ್ನ ಎಕ್ಸ್ಪೋರ್ಟ್ ಅನ್ನ ನೀವೇನ್ ಮಾಡ್ತೀರಿ ಅದರ ಒಪ್ಪಂದವನ್ನ ಡಾಲರ್ ಅಲ್ಲಿ ಅಥವಾ ಯಾವುದೇ ವಿದೇಶಿಯ ಕರೆನ್ಸಿಯಲ್ಲಿ ಯಾಕೆ ಮಾಡಬೇಕು? ನಾವು ನಮ್ಮ ಲೋಕಲ್ ಕರೆನ್ಸಿಯಲ್ಲೇ ಮಾಡೋಣ.
ಇದರಿಂದಾಗಿ ನಮ್ಮ ಲೋಕಲ್ ಕರೆನ್ಸಿಯ ಪವರ್ ಅನ್ನು ಹೆಚ್ಚಿಸುತ್ತೇವೆ. ಸೊ ಅದಕ್ಕಾಗಿ ಭಾರತ ಹಾಗೂ Russia ಒಬ್ಬರನ್ನೊಬ್ಬರು ದೊಡ್ಡ ಪ್ರಮಾಣದಲ್ಲಿ ಯಾವುದೇ ವ್ಯಾಪಾರವನ್ನ ಮಾಡ್ತಾ ಇದ್ದರೂ ಸಹ ಅದನ್ನು ಕೇವಲ ಭಾರತ ರೂಪಾಯಿಯಲ್ಲೇ ಮಾಡ್ತಾ ಇದ್ದಾರೆ ಅಥವಾ Russia ದ ರೂಬೆಲ್ ಕರೆನ್ಸಿಯಲ್ಲಿ. ಇದರಿಂದಾಗಿ ಎರಡು ದೇಶಗಳ ಕರೆನ್ಸಿ ಪವರ್ ಅಂದ್ರೆ ಅದರ ವ್ಯಾಲ್ಯೂನು ಕೂಡ ಹೆಚ್ಚಾಗ್ತದೆ. ಆದಾಗ್ಯೂ ನಿಮ್ಮಲ್ಲಿ ಕೆಲವು ಜನರು ಹೇಳಬಹುದು, ಅಲ್ಲ, ಒಂದೇ Russia ದ ಮಾರ್ಕೆಟ್ ಭಾರತದ ರೂಪಾಯಿಯ ವ್ಯಾಲ್ಯೂವನ್ನ ಎಷ್ಟು ಹೆಚ್ಚು ಮಾಡಬಹುದು, ಕೇವಲ ಒಂದೆರಡು ಪರ್ಸೆಂಟ್ನ ವ್ಯತ್ಯಾಸ ಅಷ್ಟೇ ಆಗ್ಬಹುದು. ಸೊ ನಿಮ್ಗೆ ಹೇಳೋದಾದ್ರೆ ಈ ಸಮಯದಲ್ಲಿ ಭಾರತೀಯ ರೂಪಾಯಿಗೆ ಕೇವಲ Russia ಮಾರ್ಕೆಟ್ನ ಬ್ಯಾಕಿಂಗ್ ಅಷ್ಟೇ ಆಗ್ತಾ ಇಲ್ಲ, ಇದನ್ನ ಹೊರತು ಯು ಎ ಇ ಜೊತೆಗೆ ಕೆಲವು ಇತರೆ ದೇಶಗಳೊಂದಿಗೆ ಲೋಕಲ್ ಕರೆನ್ಸಿಯಲ್ಲಿ ವ್ಯಾಪಾರವನ್ನ ಮಾಡುವುದಕ್ಕೆ ನಾವು ಶುರು ಮಾಡಿದ್ದೇವೆ. ಇದನ್ನ ಹೊರತು ಕೆಲವು ಆಫ್ರಿಕನ್ ದೇಶಗಳ ಜೊತೆಗೆ ಏಷ್ಯಾದ ಕೆಲವು ಸಣ್ಣ ಪುಟ್ಟ ದೇಶಗಳಿವೆ, ಅವರೊಂದಿಗೂ ಲೋಕಲ್ ಕರೆನ್ಸಿಯಲ್ಲಿ ಟ್ರೇಡ್ ಮಾಡುವುದಕ್ಕಾಗಿ ನಾವು ಒಪ್ಪಂದಗಳನ್ನ ಮಾಡಿದ್ದೇವೆ. ಆಲ್ರೆಡಿ ಅವರ ಜೊತೆಗೆ ವ್ಯಾಪಾರವನ್ನು ಕೂಡ ಈಗ ಶುರು ಮಾಡಿದ್ದೇವೆ. ಅಂದರೆ ಕಳೆದ ಎರಡು ವರ್ಷಗಳಲ್ಲಿ ಭಾರತ ಸರ್ಕಾರವು ರೂಪಾಯಿಯನ್ನ ಮುಂದೆ ತೆಗೆದುಕೊಂಡು ಹೋಗುವುದಕ್ಕಾಗಿ ಪ್ರಯತ್ನವನ್ನ ಏನ್ ಮಾಡಿದೆ, ಅದರ ಪರಿಣಾಮವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಗೆ ನೋಡುವುದಕ್ಕೆ ಸಿಗಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದ ರೂಪಾಯಿಯು ಇಂಟರ್ನ್ಯಾಷನಲ್ ಸ್ಟೇಜ್ನ ಮೇಲೆ ಬಹಳಷ್ಟು ವಿಸ್ಫೋಟವನ್ನ ಮಾಡಲಿದೆ. ಹಾಗೇನೆ ಇದರಿಂದಾಗಿ ಕೆಲವು ದೇಶಗಳಿಗೆ ಉರಿ ಹತ್ತಿದಂಗಾಗಿದೆ, ವಿಶೇಷವಾಗಿ ಚೀನಾದಂತಹ ದೇಶಗಳಿಗೆ. ಒಂದ್ ಕಡೆ ಭಾರತದ ರೂಪಾಯಿಯ ವ್ಯಾಲ್ಯೂ ಹೆಚ್ಚಾಗ್ತಿದೆ, ಜೊತೆಗೆ Russia ಹಾಗೂ ಭಾರತದ ವ್ಯಾಪಾರವೂ ಕೂಡ ಹೆಚ್ಚಾಗುತ್ತಿದೆ. ಈಗ ಭಾರತದ ಎಕ್ಸ್ಪೋರ್ಟು ಬಹುತೇಕ ನಲವತ್ತು ಪರ್ಸೆಂಟ್ ಗ್ರೋತ್ ಒಂದಿಗೆ ಮುನ್ನುಗ್ಗುತ್ತಿದೆ. ಅಂದ್ರೆ ಹೆಚ್ಚು ಕಡಿಮೆ ಪ್ರತಿ ವರ್ಷ ಒಂದೂವರೆ ಪಟ್ಟರಷ್ಟು ಗ್ರೋತ್ ಆಗುತ್ತಿದೆ. ಒಂದ್ ವೇಳೆ ಈ ರೀತಿಯಲ್ಲೇ ಕೆಲವು ವರ್ಷಗಳವರೆಗೂ ನಡೆಯುತ್ತಾ ಇತ್ತು ಅಂತಂದ್ರೆ ಅಂದ್ರೆ ಆಗ Russia ಚೀನಾದ ಮೇಲೆ ಏನು ಪೂರ್ಣ ರೀತಿಯಲ್ಲಿ ಅವಲಂಬಿತವಾಗುತ್ತಿತ್ತು, ಅದರ ಅವಲಂಬನೆ ಕೊನೆಗೊಳ್ಳಲಿದೆ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಭಾರತದ ಮೇಲೆ ಅವಲಂಬಿತರಾಗ್ತಾರೆ ಹಾಗೂ ಭಾರತದ ಪರವಾಗಿಯೇ ಹೆಚ್ಚು ನಿರ್ಧಾರವನ್ನ ತೆಗೆದುಕೊಳ್ಳುತ್ತದೆ. ಜೊತೆಗೆ ಭಾರತದ ಬಹಳಷ್ಟು ಕ್ಲೋಸ್ ಬರ್ತದೆ ಹಾಗೂ ಲಾಂಗ್ ಟರ್ಮ್ ಅಲ್ಲಿ ಇದರ ಒಂದು ಲಾಭ ಭಾರತಕ್ಕೆ ಖಂಡಿತ ಸಿಗಲಿದೆ. ಸೊ ಈ ವಿಷಯದಿಂದಾಗಿಯೇ ಚೀನಾಗೆ ಹೊಟ್ಟೆ ಉರಿತಾ ಇದೆ. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.